HD revanna HD revanna ದೇವೇಗೌಡರಿಗೆ, HD ದೇವೇಗೌಡರಿಗೆ, HD ದೇವೇಗೌಡರಿಗೆ. ನಮ್ಗೆಲ್ರಿಗೂ ಖುಷಿ ಆಗಿದೆ. ಇದು ನಮ್ಮ ಇಡೀ ಹೊಳೆನರಸೀಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ. ನಮ್ಮ ಬಾಸ್ನ HD ರೇವಣ್ಣನವ್ರನ್ನ ಇದೇ ಸರ್ಕಲ್ ನಲ್ಲಿ ಅವರು ಕಟ್ಟೋಟಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿ ಈಗ ಏನು ಕೆಟ್ಟ ಕಳಂಕವಾಗಿದೆ ಅದನ್ನೆಲ್ಲ ಅಳಿಸ್ತೀವಿ. ಅವ್ರು ಮುಂದಿನ ದಿನಗಳಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂತಹ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಒಂದು 4-5 ಜನ ನಿಂತ್ಕೊಂಡು ಅಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ರು. ಇವರ ಸಂಭ್ರಮಾಚರಣೆಗೆ ಪ್ರಮುಖ ಕಾರಣ ಅಂದ್ರೆ HD ರೇವಣ್ಣರಿಗೆ ಜಾಮೀನು ಸಿಕ್ಕಿದೆ, ಬಿಗ್ ರಿಲೀಫ್ ಸಿಕ್ಕಿದೆ, ಈ ಕಾರಣಕ್ಕಾಗಿ ಸಂಭ್ರಮಿಸ್ತಾ ಇದ್ದಾರೆ. ನಾನು ಹೇಳೋದಕ್ಕೆ ಹೊರಟಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಈ ಹಿಂದೆ ರೇವಣ್ಣನವರ ಕುಟುಂಬದಲ್ಲಿ ಏನೇ ಸಂಭ್ರಮಾಚರಣೆ ಇದ್ರೂ ಕೂಡ ಅಥವಾ ರೇವಣ್ಣ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಗೆಲುವಿನ ಸುದ್ದಿ ಇದ್ರೂ ಕೂಡ ಪ್ರತಿ ಸಂಭ್ರಮಾಚರಣೆಗೆ ಸಾವಿರ ಸಾವಿರ ಜನ ಸೇರ್ತಾ ಇದ್ರು. ಹೊಳೆನರಸೀಪುರ ಭಾಗ ಹಾಗೆ ಹಾಸನ ಭಾಗದಲ್ಲಿ ಸಣ್ಣ ಸಣ್ಣ ಗೆಲುವಿಗೂ ಕೂಡ ಸಾವಿರಾರು ಜನ ಒಗ್ಗೂಡ್ತಾ ಇದ್ರು, ಬಹಳ ಸಂಭ್ರಮಿಸ್ತಾ ಇದ್ರು ಅವರೆಲ್ಲರೂ ಕೂಡ. ಆದ್ರೆ ಇವತ್ತು ರೇವಣ್ಣವರಿಗೆ ಬಹುದೊಡ್ಡ ಗೆಲುವು ಸಿಕ್ಕರೂ ಕೂಡ ಸಂಭ್ರಮಾಚರಣೆಗೆ ಬಂದಿದ್ದು 4ರಿಂದ 5 ಜನ. ಪೊಲೀಸರು ಬರ್ತಾ ಇದ್ದ ಹಾಗೆ ಅದರಲ್ಲೂ 3 ಜನ ಅಲ್ಲಿಂದ ಓಡ್ ಹೋಗಿಬಿಟ್ರು. ನಾನು ಹೇಳೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ಮನುಷ್ಯನ ನಿಜಮುಖ ಗೊತ್ತಾಗ್ತಿದ್ದ ಹಾಗೆ, ಮುಖವಾಡ ಕಳಚಿ ಬೀಳ್ತಾ ಇದ್ದ ಹಾಗೆ ಜನರು ಕೂಡ ಅವರಿಂದ ದೂರ ಆಗೋದಿಕ್ಕೆ ಶುರುವಾಗ್ತಾರೆ. ಜನ ಪ್ರೀತಿ, ಗೌರವ, ಅಭಿಮಾನವನ್ನ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಉಳಿಸ್ಕೊಳ್ಳೋಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಅದನ್ನ ಉಳಿಸ್ಕೊಳ್ಳೋದಿಲ್ಲ, ಮಿಸ್ಯೂಸ್ ಮಾಡ್ಕೊಳ್ತೀವಿ ಅಂದ್ರೆ ಜನರು ಕೂಡ ಹೀಗೆ ದೂರ ದೂರ ಸರಿದು ಬಿಡ್ತಾರೆ. ಈಗ ವಿಚಾರಕ್ಕೆ ಬರೋಣ, ರೇವಣ್ಣನವರ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೈಸೂರಿನ ಕೆಆರ್ ನಗರದಲ್ಲಿ ದಾಖಲಾದಂಥ ದೂರು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರೇವಣ್ಣ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಹೀಗಾಗಿ ರೇವಣ್ಣ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿತ್ತು. ಹೆಚ್ಚು ಕಡಿಮೆ 5 ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಲ ಕಳೀತಾ ಇದ್ರು. ಯಾರೇ ಹೋದ್ರೂ ಕೂಡ ಕಣ್ಣೀರು ಹಾಕ್ತಾ ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ರಂತೆ. ಅಂತಿಮವಾಗಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆಗೆ ಬಂದಿತ್ತು. ಈ ಹಿಂದೆ ಜಾಮೀನು ರಿಜೆಕ್ಟ್ ಆಗಿತ್ತು, ಇವತ್ತು ಮತ್ತೊಮ್ಮೆ ಅರ್ಜಿ ವಿಚಾರಣೆಗೆ ಬಂತು. ವಾದ ಪ್ರತಿವಾದ ಎರಡೂ ಕೂಡ ಇವತ್ತು ಪ್ರಬಲವಾಗಿ ನಡೆಯಿತು. ಅಂತಿಮವಾಗಿ ನ್ಯಾಯಾಧೀಶರು ತಮ್ಮ ಆದೇಶವನ್ನು ಹೊರಡಿಸಿದ್ರು. ಆ ಪ್ರಕಾರವಾಗಿ ಷರತ್ತುಬದ್ಧ ಜಾಮೀನನ್ನ ರೇವಣ್ಣನವರಿಗೆ ಕೊಡಲಾಗಿದೆ. ನಾಳೆ ಬೆಳಿಗ್ಗೆ ಸುಮಾರಿಗೆ ರೇವಣ್ಣ ಜೈಲಿನಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಮಧ್ಯಾಹ್ನಕ್ಕಂತೂ ನಾಳೆ ರಿಲೀಸ್ ಆಗಿಯೇ ಆಗ್ತಾರೆ. ಷರತ್ತೇನಪ್ಪಾ ಅಂದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರದು, ದೇಶ ಬಿಟ್ಟು ಹೋಗಬಾರದು, 5 ಲಕ್ಷ ಬಾಂಡನ್ನ ಕೊಡಬೇಕು, ಈ ರೀತಿಯಾಗಿ ಒಂದಷ್ಟು ಷರತ್ತನ್ನ ವಿಧಿಸಲಾಗಿದೆ. ಇನ್ನು ರೇವಣ್ಣನವರ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಇದ್ದಂತ ಕುತೂಹಲಕ್ಕೆ ತೆರೆ ಬಿದ್ದಂತಾಗಿದೆ. ಹಾಗಾದ್ರೆ ಜಾಮೀನು ಸಿಗೋದಕ್ಕೆ ಕಾರಣ ಏನು ಅಂತ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಒಂದು ರೇವಣ್ಣ ನ್ಯಾಯಾಂಗ ಬಂಧನದಲ್ಲಿ ಇದ್ರು, ಆ ಸಂದರ್ಭದಲ್ಲಿ ಸಹಜವಾಗಿ ಜಾಮೀನು ಸಿಗತ್ತೆ. ಪೊಲೀಸ್ ಕಸ್ಟಡಿಯಲ್ಲಿ ಇದ್ದ ಸಂದರ್ಭದಲ್ಲಿ ಜಾಮೀನು ಸಿಗುವಂತ ಸಾಧ್ಯತೆ ಕಡಿಮೆ. ಅದೇ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾಗ ಸಾಧಾರಣವಾಗಿ ಜಾಮೀನು ಸಿಗತ್ತೆ, ಯಾಕಂದ್ರೆ ಒಂದು ಹಂತದ ವಿಚಾರಣೆ ಮುಕ್ತಾಯ ಆಗಿರುತ್ತೆ ಎನ್ನುವ ಕಾರಣಕ್ಕಾಗಿ. ಅದರಲ್ಲೂ ಕೂಡ ಇವತ್ತು ಜಾಮೀನು ಸಿಗೋದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಪ್ರಾಸಿಕ್ಯೂಷನ್ ರೇವಣ್ಣನವರ ನಿರ್ದೇಶನದ ಮೇರೆಗೆ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದನ್ನ ಸಾಬೀತುಪಡಿಸುವಲ್ಲಿ ವಿಫಲರಾದ್ರು.
ಜೊತೆಗೆ ಆ ಸಂತ್ರಸ್ತ ಮಹಿಳೆಯ ಗೊಂದಲಮಯವಾದಂಥ ಹೇಳಿಕೆಯೂ ಕೂಡ ರೇವಣ್ಣನವರಿಗೆ ಪ್ಲಸ್ ಆಯಿತು. ಯಾಕಂದ್ರೆ ಸಂತ್ರಸ್ತ ಮಹಿಳೆ ತೀರಾ ಭಯದಲ್ಲಿದ್ದಾರೆ, ತೀರಾ ಗೊಂದಲಕ್ಕೊಳಗಾಗ್ಬಿಟ್ಟಿದ್ದಾರೆ. ಸರಿಯಾದ ರೀತಿಯಲ್ಲಿ SIT ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನು ದಾಖಲಿಸ್ತಾ ಇಲ್ಲ. ಜೊತೆಗೆ 161 ಅಡಿಯಲ್ಲಿ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡಿಲ್ಲ. ಈ ಕಾರಣಕ್ಕಾಗಿ ಅದೆಲ್ಲವೂ ಕೂಡ ರೇವಣ್ಣನವರಿಗೆ ಪ್ಲಸ್ ಆಯಿತು. ಒಟ್ಟಾರೆಯಾಗಿ ರೇವಣ್ಣನವರ ಪಾತ್ರ ಇದೆ ಈ ಕಿಡ್ನಾಪ್ ಪ್ರಕರಣದಲ್ಲಿ ಅನ್ನೋದನ್ನ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲವಾದಂತ ಕಾರಣಕ್ಕಾಗಿ ರೇವಣ್ಣನವರಿಗೆ ಇವತ್ತು ಜಾಮೀನು ಸಿಕ್ತು. ಜೈಲಿನಿಂದಲೂ ಕೂಡ ಬಿಡುಗಡೆ ಆಗ್ತಿದ್ದಾರೆ. ಈ ಮೂಲಕ ರೇವಣ್ಣನವರಿಗೆ ತಕ್ಷಣಕ್ಕೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಮುಂದೆ ಈ ಪ್ರಕರಣದಲ್ಲಿ ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇದೆ. ನಿನ್ನೆ ತಾನೇ ಗಮನಿಸಿದ್ವಿ, ಸಂತ್ರಸ್ತ ಮಹಿಳೆಯ ಹಳೆಯ ವಿಡಿಯೋವೊಂದನ್ನ ವೈರಲ್ ಮಾಡಲಾಗಿತ್ತು. ಆ ವಿಡಿಯೋದಲ್ಲಿ ಮಹಿಳೆ ನನಗೆ ರೇವಣ್ಣನವರಿಂದ ಸಮಸ್ಯೆ ಆಗಿಲ್ಲ, ಭವನ್ ರೇವಣ್ಣದಿಂದ ಸಮಸ್ಯೆ ಆಗಿಲ್ಲ, ಪ್ರಜ್ವಲ್ ಇಂದ ಸಮಸ್ಯೆ ಆಗಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಹಿಂದ್ಗಡೆ ಒಂದು ನೀಟಾಗಿ ಬೆಡ್ಶೀಟ್ ಇಟ್ಟು ಮಹಿಳೆಯನ್ನು ಅದರ ಮುಂದೆ ನಿಲ್ಲಿಸಿ ತಮಗೆ ಬೇಕಾದ ರೀತಿಯಲ್ಲಿ ಮಹಿಳೆ ಹತ್ರ ಹೇಳಿಕೆಯನ್ನ ಕೊಡಿಸಿ ಆ ವಿಡಿಯೋವನ್ನ ವೈರಲ್ ಮಾಡಲಾಗಿತ್ತು. ಆ ವೈರಲ್ ವಿಡಿಯೋ ಕೂಡ ಇವತ್ತಿನ ಜಾಮೀನಿನ ಸಂದರ್ಭದಲ್ಲಿ ಪ್ರಭಾವ ಬೀರ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ರೇವಣ್ಣ ಇದೀಗ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಒಟ್ಟಾರೆಯಾಗಿ ಆ ಒಂದಷ್ಟು ಕುತೂಹಲ ಇತ್ತಲ್ಲ ಏನಾಗಬಹುದು ಅಂತ, ಅದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಬಿದ್ದಂತಾಗಿದೆ. ಇದು ಅಪ್ಪನ ಕಥೆ ಆದ್ರೆ ಇದೀಗ ಮಗನ ವಿಚಾರಕ್ಕೆ ಬರೋಣ. ಅಪ್ಪ ಜೈಲಿಗೆ ಹೋದ್ರೂ ಮಗ ಇಲ್ಲ, ಅಪ್ಪ ಸಂಕಷ್ಟವನ್ನ ಅನುಭವಿಸ್ತಾ ಇದ್ರು ಮಗ ದೇಶಕ್ಕೆ ಬರೋದಿಕ್ಕೆ ರೆಡಿ ಇಲ್ಲ. ಅಪ್ಪನಿಗೆ ಏನು ಬೇಕಾದ್ರೂ ಆಗ್ಲಿ ಅಂದ್ರೆ ಮಗನನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಅಪ್ಪ ಜೈಲು ಸೇರಿದ್ದು. ಆದ್ರೆ ಅಪ್ಪನ ಸ್ಥಿತಿ ಹೇಗೆ ಬೇಕಾದ್ರೂ ಇರ್ಲಿ, ನಾನಂತೂ ಊರಿಗೆ ಬರಲ್ಲ ಅಂತ ಕುತ್ಕೊಂಡ ಹಾಗೆ ಕಾಣಿಸ್ತಾ ಇದೆ ಪ್ರಜ್ವಲ್ ರೇವಣ್ಣ. ಈಗಾಗಲೇ ಲುಕ್ಔಟ್ ನೋಟಿಸ್ ಆಯ್ತು, ಬ್ಲೂ ಕಾರ್ನರ್ ನೋಟಿಸ್ ಆಯ್ತು, ರೆಡ್ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ. ಈಗ ಸಿಕ್ಕಿರುವಂತಹ ಒಂದು ಮಾಹಿತಿಯ ಪ್ರಕಾರ ಪ್ರಜ್ವಲ್ ರೇವಣ್ಣ ಸದ್ಯಕ್ಕಂತೂ ದೇಶಕ್ಕೆ ವಾಪಸ್ ಬರೋದಿಲ್ಲ. ಹೆಚ್ಚು ಕಡಿಮೆ ರಿಸಲ್ಟ್ ಬರುವವರೆಗೂ ಪ್ರಜ್ವಲ್ ರೇವಣ್ಣ ದೇಶದ ಜನರಿಗೆ ಅಥವಾ ರಾಜ್ಯದ ಜನರಿಗೆ ಮುಖ ತೋರಿಸಲ್ಲ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರಂತೆ. ಇನ್ನು ಮುಂದಿನ ಹಂತ ಅಂದ್ರೆ ರೆಡ್ ಕಾರ್ಡ್ ನೋಟಿಸ್ ಅನ್ನು ಹೊರಡಿಸೋಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ರೆಡ್ ಕಾರ್ಡ್ ನೋಟಿಸ್ ಅನ್ನು ಹೊರಡಿಸ್ಬಿಟ್ರೆ ಅಲ್ಲಿ ಸ್ಥಳೀಯ ಪೊಲೀಸರು ಯಾರಿದ್ದಾರೆ ಆ ದೇಶದಲ್ಲಿ ಅವ್ರಿಗೆ ಸರಿಯಾದಂತಹ ಮಾಹಿತಿ ಸಿಗುತ್ತೆ. ಅವ್ರು ತಕ್ಷಣವೇ ಆರೋಪಿ ಪ್ರಜ್ವಲ್ ರೇವಣ್ಣನ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಇದೆಲ್ಲವೂ ಅರಿವಿಗೆ ಬಂದಂತ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ವೇಷವನ್ನ ಮರೆಸಿಕೊಂಡು ಓಡಾಡ್ತಿದ್ದಾರಂತೆ. ಅಂದರೆ ತಮ್ಮ ವೇಷವನ್ನೇ ಸಂಪೂರ್ಣ ಬದಲಿಸಿಕೊಂಡಿದ್ದಾರಂತೆ, ಮಾರು ವೇಷದಲ್ಲಿ ಓಡಾಡ್ತಿದ್ದಾರೆ ಎನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. SIT ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಮಾಹಿತಿ ಇದು. SIT ಅಧಿಕಾರಿಗಳು ಮಾಧ್ಯಮದವರ ಜೊತೆಗೆ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಈ ರೀತಿಯಾಗಿ ಮಾರುವೇಷವನ್ನು ಹಾಕೊಂಡು ಅಥವಾ ವೇಷವನ್ನ ಬದಲಿಸಿಕೊಂಡು ಓಡಾಡ್ತಿದ್ದಾರೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಪತ್ತೆ ಹಚ್ಚೋದು ಬಹಳ ಕಷ್ಟ ಆಗ್ತಿದೆ ಅಂತ. ಯಾಕಂದ್ರೆ ಹಿಂದೆ ಏನಾಗ್ತಿತ್ತು, ಯಾವುದೇ ಆರೋಪಿಗಳಾಗ್ಲಿ ದೇಶ ಬಿಟ್ಟು ಓಡಿ ಹೋದ್ರೂ ಕೂಡ ಅವ್ರಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ವು. ಸಾಕಷ್ಟು ಆರೋಪಿಗಳ ವಿಚಾರವನ್ನು ನಾವು ಗಮನಿಸಿದ್ದೇವೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ವಿಚಾರ ಕೇವಲ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಮಾತ್ರ ಸುದ್ದಿ ಆಗ್ತಾ ಇಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಬೇರೆ ಬೇರೆ ದೊಡ್ಡ ದೊಡ್ಡ ಚಾನಲ್ಗಳಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಫೋಟೋವನ್ನ ಪದೇ ಪದೇ ತೋರಿಸ್ತಾ ಇದ್ದಾರೆ. ನೋಡಿ ಈತನೇ ನೀಚ, ನೋಡಿ ಈತನೇ ಪರಮ ಪಾಪಿ, ಹೆಣ್ಣು ಮಕ್ಕಳ ಬದುಕನ್ನ ಕಿತ್ತುಕೊಂಡವ, ಹೆಣ್ಣು ಮಕ್ಕಳ ಬದುಕನ್ನ ಸರ್ವನಾಶ ಮಾಡಿದವನು ಅಂತ ಪ್ರತಿಯೊಬ್ಬರು ಕೂಡ ತೋರಿಸ್ತಾ ಇದ್ದಾರೆ. ಹೀಗಾಗಿ ಪ್ರಜ್ವಲ್ ರೇವಣ್ಣನಿಗೆ ಬಹಳ ಚೆನ್ನಾಗಿ ಗೊತ್ತು, ಇಲ್ಲಿ ಯಾರಾದರೂ ಒಂದು ವಿಡಿಯೋವನ್ನ ಮಾಡಬಹುದು. ಜರ್ಮನಿ ಬಿಟ್ಟು ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿ ಕನ್ನಡಿಗರು ಇದ್ದೇ ಇರ್ತಾರೆ, ನಮ್ಮ ದೇಶದವರು ಇದ್ದೇ ಇರ್ತಾರೆ. ಪ್ರಜ್ವಲ್ ರೇವಣ್ಣ ಎಷ್ಟೇ ತಲೆ ಮರೆಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ಜನರ ಕಣ್ಣಿಗೆ ಬಿದ್ದೇ ಬೀಳುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಬರೀ ರೂಮ್ ಒಳಗಡೆ ಅಡುಗೆ ಕುತ್ಕೊಳ್ಳೋಕಂತೂ ಸಾಧ್ಯ ಆಗಲ್ವಲ್ಲ. ಹೀಗಾಗಿ ಬಹುತೇಕ ಸಂದರ್ಭದಲ್ಲಿ ಈ ಹಿಂದೆ ಬೇರೆ ಬೇರೆ ಆರೋಪಿಗಳ ವಿಡಿಯೋ ಎಲ್ಲವೂ ಕೂಡ ವೈರಲ್ ಆಗ್ತಾ ಇತ್ತು. ಆದ್ರೆ ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ವಿಡಿಯೋ ವೈರಲ್ ಆಗಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ಪ್ರಜ್ವಲ್ ರೇವಣ್ಣ ಸಂಪೂರ್ಣವಾಗಿ ವೇಷವನ್ನ ಮರೆಸಿಕೊಂಡಿದ್ದಾರೆ, ಮಾರು ವೇಷದಲ್ಲಿ ಓಡಾಡ್ತಾ ಇದ್ದಾರಂತೆ. ನೋಡಿ, ಒಬ್ಬ ಸಂಸದನಿಗೆ ಎಂತಹ ಪರಿಸ್ಥಿತಿ ಬಂತು ಅಂತ. ನೀಚ ಕೆಲಸವನ್ನ ಮಾಡಿಲ್ಲ ಅಂತಾಗಿದ್ರೆ ಇವತ್ತು ದೇಶ ಬಿಟ್ಟು ಓಡಿ ಹೋಗುವ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ, ಅಲ್ಲೆಲ್ಲೋ ತಲೆ ಮರೆಸ್ಕೊಂಡು ಕುತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ. ನೋಡಿ, ಈ ನೀಚನಿಂದ ಏನೆಲ್ಲ ಸಮಸ್ಯೆ ಆಗಿಬಿಟ್ಟಿದೆ ಅಂತ. ಈ ಪರಮ ಪಾಪಿ ನೀಚನ ಕೈಯಲ್ಲೇನೋ ದುಡ್ಡಿದೆ, ಆರಾಮಾಗಿ ದೇಶ ಬಿಟ್ಟು ಹೋಗಿ ಎಲ್ಲ ಬೇಕಾದ್ರೂ ಎಷ್ಟು ವರ್ಷ ಬೇಕಾದ್ರೂ ನಾನು ಉಳಿತೀನಿ ಎನ್ನುವಂಥ ಆತ್ಮವಿಶ್ವಾಸ ಎಲ್ಲವೂ ಕೂಡ ಇದೆ. ಆ ಮನುಷ್ಯ ಆರಾಮಾಗಿ ಬೇರೆ ದೇಶದಲ್ಲಿ ಉಳ್ಕೊಂಡು ಬಿಡ್ತಾರೆ. ಆದರೆ ಆ ಮನುಷ್ಯ ಮಾಡಿದಂಥ ಕಿತಾಪತಿ ಅಥವಾ ನೀಚ ಕೆಲಸದಿಂದ ಇವತ್ತು ಅದೆಷ್ಟೋ ಹೆಣ್ಮಕ್ಳ ಸಂಸಾರ ಬೀದಿಗೆ ಬಂದಿದೆ, ಕುಟುಂಬ ಬೀದಿಗೆ ಬಂದಿದೆ. ಆ ಹೆಣ್ಮಕ್ಳು ಮುಖ ತೋರ್ಸೋಕ್ಕಾಗದೆ ಪ್ರತಿ ಕ್ಷಣವೂ ಕೂಡ ನರಕವನ್ನ ಕಾಣ್ತಾ ಇದ್ದಾರೆ. ಪ್ರತಿ ಕ್ಷಣ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಈ ನೀಚ ಒಂದು ಕಡೆಯಿಂದ ತನ್ನ ಕಾಮತೃಷಿ ತೀರ್ಸ್ಕೊಂಡಿದ್ದು ಮಾತ್ರ ಅಲ್ಲದೆ ಅದನ್ನು ವಿಡಿಯೋ ಮಾಡಿಟ್ಕೊಂಡು ಇವತ್ತು ವೈರಲ್ ಆಗೋದಕ್ಕೆ ಆ ಮನುಷ್ಯ ಕಾರಣ ಆಗ್ಬಿಟ್ಟ. ಆತನೇನೋ ಓಡಿ ಹೋಗ್ಬಿಟ್ಟ. ಆದ್ರೆ ಇವತ್ತು ಮಹಿಳೆಯರು ಪ್ರಾಣವನ್ನ ಕಳೆದುಕೊಳ್ಳಲಾಗದೆ, ಜನರಿಗೆ ಮುಖ ತೋರಿಸೋಕೆ ಆಗದೆ, ಈತನಂತೆ ವಿದೇಶಕ್ಕೂ ಓಡಿ ಹೋಗೋದಕ್ಕೆ ಸಾಧ್ಯ ಆಗದೆ, ಆ ಕುಟುಂಬದವರನ್ನ ಫೇಸ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗದೆ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿದೆ. ದುರಂತ ಅಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನ ಆ ನೀಚನನ್ನು ಕೂಡ ಈ ಕ್ಷಣಕ್ಕೂ ಸಮರ್ಥನೆ ಮಾಡ್ಕೊಳ್ತಿದ್ದೀರಿ. ಒಂದಷ್ಟು ಕಮೆಂಟ್ಸ್ಗಳನ್ನ ನೋಡೋದು ನನಗೆ ಅನ್ಸುತ್ತೆ, ಎಲ್ಲಿ ಇದ್ದೀವಿ ನಾವು, ಯಾವ ದೇಶದಲ್ಲಿ ಇದ್ದೀವಿ ನಾವು ಅಂತ ಹೇಳಿ. ಈಗಲೂ ನಿಮ್ಮಲ್ಲಿ ಒಂದಷ್ಟು ಜನ ಸಮರ್ಥನೆ ಮಾಡ್ಕೊಳ್ತಿದ್ದೀರಿ, ಸತ್ಯ ಹೊರಗಡೆ ಬರುತ್ತೆ ನೋಡಿ ಅಂತ. ಇನ್ನೇನ್ರಿ ಸತ್ಯ ಹೊರಗಡೆ ಬರೋದಕ್ಕೆ ಸಾಧ್ಯ? ಈ ನೀಚ ತಪ್ಪು ಮಾಡಿಲ್ಲ ಅಂತಾಗಿದ್ರೆ ಯಾಕ್ರಿ ಫಾರಿನ್ಗೆ ಹೋಗೋಡೋ ಕುತ್ಕೊಳ್ಬೇಕಿತ್ತು? ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿವರೆಗೂ ದೇಶ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.